ಇದ ಏಳನೇ ತಾರೀಕು ಹೆಸರಾದ ಕಲಾವಿದ ಒಬ್ಬ ಗಾಯಕ ಬಾಳು ಬೆಳಗುಂದಿ ಅವರ ಮದುವೆ ಐತಿ. ಆ ಮದುವೆ ಎಲ್ಲಿ ಐತಿಪ್ಪ ಅಂತಂದ್ರೆ ಹಾವೇರಿ ಡಿಸ್ಟಿಕ ಹಾನಗಲ್ದಾಗ ಮದುವೆ ಇಟ್ಕೊಂಡಿದ್ದಾರೆ. ನಿನ್ನೆ ಎರಡನೇ ತಾರೀಕು ನಿನ್ನೆ ಫೋನ್ ಮಾಡಿ ಹೇಳಿದರು, ಇಲ್ಲ ಮಾಮ ಮತ್ತು ಸಡನ್ನಾಗಿ ಎಲ್ಲ ಅರ್ಜೆಂಟ್ ಒಳಗೆ ಆಗೈತಿ, ಎಂಗೇಜ್ಮೆಂಟ್ಗಂತೂ ಹೇಳೋಕ್ಕಾಗಲಿಲ್ಲ, ಟೈಮ್ ಸಿಗಲಿಲ್ಲ. ಏಳನೇ ತಾರೀಕು ಹಾನಗಲ್ದಾಗ ಕಲ್ಯಾಣ ಮಂಟಪದಾಗ ಮದುವೆ ಐತಿ, ದಯವಿಟ್ಟು ಬರ್ರಿ ಅಂತೇಳಿ ನಿನ್ನೆ ಎರಡನೇ ತಾರೀಕು ಇವತ್ತು ಮೂರನೇ ತಾರೀಕು ಅಂದ್ರೆ ನಿನ್ನೆ ಕಾಲ್ ಮಾಡಿ ಹೇಳಿದರು. ಏಳನೇ ತಾರೀಕು ದಿನ ಮದುವೆ ಐತಿ, ದಯವಿಟ್ಟು ತಪ್ಪಿಸ್ಬೇಡ್ರಿ ಬರ್ರಿ ಅಂತೇಳಿ ನಿನ್ನೆ ಎರಡನೇ ಎರಡನೇ ತಾರೀಕು ನೈಟ್ ಕಾಲ್ ಮಾಡಿ ಭಾಳ ರಿಕ್ವೆಸ್ಟ್ ಮಾಡಿ ಹೇಳ್ಕೊಂಡ್ರು. ಅವ್ರಿಗೆ ಟೈಮ್ ಇಲ್ಲಂತ ಎಲ್ಲ ಅರ್ಜೆಂಟ್ ಒಳಗೆ ಆಗೈತಿ. ಹಾಗಾಗಿ ಬಾಳು ಬೆಳಗುಂದಿ ಅವರು ಹೇಳಿದಾರೆ ನನಗೆ, ನನಗೂ ಅರ್ಜೆಂಟ್ ಒಳಗೆ ಆಗೈತಿ, ಎಲ್ಲ ನಿನ್ನ ದೋಸ್ತರಿಗಾಗಲಿ ಎಲ್ಲ ನಮ್ಮ ದೋಸ್ತರಿಗಾಗಲಿ ಎಲ್ಲರಿಗೂ ಕೂಡ ಹೇಳಪ್ಪ ಅಂಥೇಳಿ ಫೋನ್ ಮಾಡಿ ಫೋನಿನ ಮುಖಾಂತರ ಹೇಳಿದರು. ಇದು ಹೆಮ್ಮೆಯ ವಿಚಾರ. ಮಾಲಾಶ್ರೀ ಬಾಳು ಬೆಳಗುಂದಿ ಅವರ ಮದುವೆಗೆ ನಾನು ಖಂಡಿತವಾಗ್ಲೂ ಬರ್ತಾಯಿದ್ದೇನೆ ಅವ್ರ ಮದುವೆಗೆ, ನೀವು ಎಲ್ಲರೂ ಬರ್ರಿ. ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ಜನ ಮೆಚ್ಚಿದ ಜನಪದ ಕಲಾವಿದ Pira Bilikuri. ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪ ಅಂತಂದ್ರೆ ಮುಂದೊಂದು ಸ್ವಲ್ಪ ನಿಮ್ಗೆ ಹೇಳಿದ್ನಿ, ಬಾಳು ಬೆಳಗುಂದಿ ಅವರ ಮದುವೆ ಎಲ್ಲಿ ಏನಂಥೇಳಿ. ನಾನು ಬರ್ತಾ ಇದ್ದೀನಿ ಈ ಮದುವೆಗೆ, ನೀವು ಬರ್ರಿ. ಯಾಕಪ್ಪ ಅಂತಂದ್ರೆ ನಮ್ಮ ಸಂಚಾರಿ ಕುರುಬರೊಳಗೆ ಹೆಸರಾದ ಸಿಂಗರ್ ಅಂದ್ರೆ ಬಾಳು ಬೆಳಗುಂದಿ ಅವರ ನಮ್ಮ ಸಂಚಾರಿ ಕುರುಬರೊಳಗೆ ಇಲ್ಲಿ ನಮ್ಮ ದಾವಣಗೆರೆ ಡಿಸ್ಟಿಕ್ ಒಳಗಾಗಲಿ, ಬಳ್ಳಾರಿ ಡಿಸ್ಟಿಕ್ ಆಗಲಿ, ಗಂಗಾವತಿ ಆಗಲಿ, ಶಿವಮೊಗ್ಗ, ಚಿತ್ರದುರ್ಗ, ಎಲ್ಲಿಯಾದರೂ ಕೂಡ ನನ್ನ ಯೂಟ್ಯೂಬ್ ಚಾನಲ್ ನಮ್ಮ ಸಂಚಾರಿ ಕುರುಬರಾಗಲಿ, ನಮ್ಮ ದೋಸ್ತರಾಗಲಿ, ಗುರು ಹಿರಿಯರಾಗಲಿ, ಯಾರ್ಯಾರು ನೋಡ್ತಕ್ಕಂಥವ್ರಿದ್ದೀರಿ, ದಯವಿಟ್ಟು ಹಾವೇರಿ ಜಿಲ್ಲಾದೊಳಗೆ ಹಾನಗಲ್ದಾಗ ಕಲ್ಯಾಣ ಮಂಟಪದಾಗ ಬಾಳು ಬೆಳಗುಂದಿ ಅವರ ಮದುವೆ ಐತಿ, ದಯವಿಟ್ಟು ಎಲ್ಲರೂ ಬರ್ರಿ. ಹನ್ನೆರಡು ಗಂಟೆಗೆ ಅಕ್ಕಿ ಕಾಳದಾವು. ಯಾರು ಮುಂಚಿತವಾಗಿ ಹೋಗಾರು ಕೂಡ ಹೋಗ್ರಿ. ಇಲ್ಲಪ್ಪ ಇಲ್ಲಿ ದಾವಣಗೆರೆ ಡಿಸ್ಟಿಕ್ ಒಳಗೆ ಸುತ್ತಮುತ್ತ ಇದ್ದಾರಾದ್ರೂ ನೆಸಗ್ಲ ಬಿಟ್ರೂ ಕೂಡ ಅಲ್ಲಿ ಹನ್ನೊಂದು ಗಂಟೆಗೆಲ್ಲ ನಾವು ಅಲ್ಲಿ ಇರ್ತೇವೆ, ಎಂಥ ಸ್ಲೋ ಹೋದ್ರೂ ಕೂಡ. ದಯವಿಟ್ಟು ಈ ಮದುವೆಗೆ ಬರ್ಬೇಕಂತೇಳಿ ಭಾಳ ಫೋನ್ ಹಚ್ಚಿ ಬಾಳು ಬೆಳಗುಂದಿ ಅವರು ಭಾಳ ಆದರೂ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಎಂಗೇಜ್ಮೆಂಟ್ಗಂತೂ ಹೇಳೋಕ್ಕಾಗಿಲ್ಲ ಅವ್ರಿಗೆ, ಯಾಕಪ್ಪ ಅಂತಂದ್ರೆ ಎಲ್ಲರ ಸಮಸ್ಯೆ ಅಂದ್ರೆ ಅಷ್ಟೇ, ಅರ್ಜೆಂಟ್ ಒಳಗಾಗೈತಿ, ಅವ್ನಿಗೆ ಹೇಳಕ್ಕೆ ಕೂಡ ಆ ಟೈಮ್ ಸಿಕ್ಕಿಲ್ಲ. ಮತ್ತು ಇದು ಏಳನೇ ತಾರೀಕು ದಿನ ಮದುವೆ ಅಂದ್ರೆ ಕನ್ಫ್ಯೂಸ್ ಹಾಕಿ ಹೋಗ್ಬೇಡ್ರಿ. ಇವತ್ತು ಮೂರು ತಾರೀಕು, ಏಳು ಅಂದ್ರೆ ಇವತ್ತು ಮೂರು, ನಾಲ್ಕು, ಐದು, ಆರು, ಏಳು ಅಂದ್ರೆ ಇವತ್ತಿಗೆ ಕರೆಕ್ಟ ನಾಲ್ಕೇ ದಿವ್ಸ ಉಳ್ದೈತಿ. ಇವತ್ತು ಮೂರು ತಾರೀಕು, ಏಳನೇ ತಾರೀಕು ದಿನ ಮದುವೆ ಅಂದ್ರೆ ಕರೆಕ್ಟ ನಾಲ್ಕನೇ ದಿವ್ಸ ಉಳ್ದೈತಿ. ದಯವಿಟ್ಟು ಎಲ್ಲರೂ ಬರ್ರಿ. ಮತ್ತೊಂದು ಏನಪ್ಪ ವಿಷಯ ಅಂತಂದ್ರೆ, ನಾನು ಇಲ್ಲಿ ದಾವಣಗೆರೆಯಿಂದ ಈಚೆ ಕಡೆ ಟ್ಯಾವಣಗಿ ತೇಕದೀನಿ.
ನಾನು ಎಸಗ್ಲ ಹೋಗ್ತೀನಿ. ಯಾರ್ಯಾರು ನೀವು ಇಲ್ಲಿ ದಾವಣಗೆರೆಯಿಂದ ಬರಾರದಿರಲ್ಲ ಅವರು ಕೂಡ ನನ್ನ ನಂಬರ್ ಕಾಲ್ ಮಾಡಿರಿ. ಎಲ್ಲರೂ ಕೂಡ್ಕೊಂಡ ಇಲ್ಲೇ ಶಾಮನೂರು ಬೈಪಾಸ್ದಿಂದ ಕೂಡ ಹೋಗೋಣ್ರಿ. ಒಂದೇ ರೋಡ, ಸೀದಾ ಹಾವೇರಿ ದಾಟಿದ ಪಟ್ಟಿಗೆ ಹಾನಗಲ್ಗೆ ಟರ್ನ್ ಆಗೋದಷ್ಟೇ. ಯಾರ್ಯಾರು ಇಲ್ಲಿಂದ ಬರಾರದಿರಿ, ನಮ್ಮ ದೋಸ್ತರೆಲ್ಲ ಭಾಳ ಜನ ಅದಿರಿ, ಉಡಾಳ ದೋಸ್ತರು ಕೂಡ ಭಾಳ ಅದಿರಿ ಇಲ್ಲೆಲ್ಲ. ಸುತ್ತಮುತ್ತ ನಮ್ಮ ದಾವಣಗೆರೆ ಡಿಸ್ಟಿಕ್ ಒಳಗೆ ಬಾಳು ಬೆಳಗುಂದಿ ಅವರ ಅಭಿಮಾನಿಗಳಾಗಲಿ, ಮತ್ತು Pira Bilikuri ಅವರ ಅಭಿಮಾನಿಗಳಾಗಲಿ. ಮತ್ತೊಂದು ಏನಪ್ಪ ಅಂತಂದ್ರೆ ನಮ್ಮ ನಮ್ಮರಿಗೆ ಅಷ್ಟೇ ಹೇಳೋದಾಗಲಿ, ಹಲವಷ್ಟು ಸಾವಿರಾರು ಕಲಾವಿದರು ಸಿಂಗರು ಎಲ್ಲರೂ ಅದಾರು. ಬಿಜಾಪುರ ಡಿಸ್ಟಿಕ್ ಕಟ್ಕೊಂಡು ನಮ್ಮ ಬೆಳಗಾವಿ ಡಿಸ್ಟಿಕ್ ಒಳಗಾಗಲಿ ಭಾಳಷ್ಟು ಜನ ಅದಿರಿ. ದಯವಿಟ್ಟು ಈ ಮದ್ವೆ ತಾರೀಕು ಯಾರ್ಯಾರಿಗೆ ಗೊತ್ತಿಲ್ಲಲ್ಲ ಅವ್ರು ದಯವಿಟ್ಟು ಇದು ಏಳನೇ ತಾರೀಕು ಆ ಮದುವೆ ಐತಿ, ಎಲ್ಲರೂ ಬಂದ ಒಬ್ಬ ಹೆಸರಾದ ಸಿಂಗರ್ ಬಾಳು ಬೆಳಗುಂದಿ ಅವರ ಮದುವೆಗೆ ಬರ್ರಿ ಅಂಥೇಳಿ ಈ Pira Bilikuri ಅವರ ವಿನಂತಿ ಮಾಡಿ ಕೇಳ್ಕೊತೀನಿ. ಯಾಕಪ್ಪ ಅಂತಂದ್ರೆ ನೀವು ಕೂಡ ನಿಮ್ಮ ದೋಸ್ತರಿಗೆ ಹೇಳ್ಕೊರಿ ಇಂಥ ತಾರೀಕು ದಿನ ಮದುವೆ ಐತಿ ಅಂಥೇಳಿ. ಯಾಕಂದ್ರೆ ಅವಂಗಂತೂ ಹೇಳೋಕ್ಕಾಗಿಲ್ಲ, ಪಾಪ ಇದ್ದದ್ದು ವಿಚಾರ ಹೇಳಿದ ಅವ, ಆದ್ರೂ ಹೇಳ್ತದನ. ಅಂದ್ರೆ ಟೈಮ್ ಸಿಕ್ಕಾಗ ಯಾರ್ಯಾರಿಗೆ ಹೇಳ್ಬೇಕು ಅವ್ರವ್ರಿಗೆಲ್ಲ ಹೇಳ್ತದನ. ಈಗ ನಮ್ಮಂಥವ್ರಿಗೆ ಕೂಡ ಭಾಳ ರಿಕ್ವೆಸ್ಟ್ ಮಾಡಿ ಹೇಳ್ಕೊಂಡಿದ್ದಾನೆ, ಎಲ್ಲರೂ ಬರ್ರಿ, ಇದೊಂದು ಅದ್ಧೂರಿವಾದ ಮದುವೆ ಆಗಲಿ, ಅಲ್ಲಿದ ಅವತ್ತು ನಡೀತಕ್ಕಂಥ ಕಾರ್ಯಕ್ರಮ ಆಗಲಿ, ಭಾಳ ಚಂದ ಐತಿ. ಹೋಗಿ ನಾಲ್ಕು ಅಕ್ಷತೆ ಕಾಳು ಹಾಕಿ ಆಶೀರ್ವಾದ ಮಾಡಿ ಬರೋಣ್ರಿ ಅಂತ ಹೇಳುತ್ತಾ ನಮ್ಮ ಬಾಳು ಬೆಳಗುಂದಿ ಅವರ ಇನ್ನೂ ಎತ್ತರ ಮಟ್ಟಿಗೆ ಕೂಡ ಬೆಳೀಲಿ, ಎತ್ತರ ಮಟ್ಟಿಗೆ ಕೂಡ ಹೆಸರು ಮಾಡಲಿ ಅಂಥೇಳಿ ಎಲ್ಲರೂ ಹಾರೈಸಿ ಎಲ್ಲರೂ ಅವರಿಗೆ ಆಶೀರ್ವಾದ ಮಾಡಿ ಬರೋಣ್ರಿ. ಹಂಗೆ Pira Bilikuri Official YouTube channel ಯಾರ್ಯಾರು ಫಸ್ಟ್ ಟೈಮ್ ನೋಡತ್ತೀರಿ ಆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನನಗೆ ಯಾರ್ಯಾರು ಭೇಟಿ ಆಗಾರದಿರಿ, ಬಾಳುಗೆ ಯಾರ್ಯಾರು ಭೇಟಿ ಆಗಾರದಿರಿ, ಮತ್ತು ಸಿಂಗರ್ಗಳಾಗಲಿ ಕಲಾವಿದರಾಗಲಿ ಭಾಳಷ್ಟು ಜನ ಅವತ್ತಲ್ಲಿ ಅವ್ರ ಮದುವೆಗೆ ಬರ್ತಾ ಇದಾರೆ. ಎಲ್ಲರೂ ಮೀಟ್ ಆಗೋಣ್ರಿ, ಎಲ್ಲರೂ ಬಾಳು ಬೆಳಗುಂದಿ ಅವರ ಮದುವೆಗೆ ಬರ್ರಿ. ಎಲ್ಲರಿಗೆ ನಮಸ್ಕಾರ.